ಅಲ್ಲ, ಅಟ್ಟಿ ಹಾಕಿ ಬಾ ನೋಡಿದ್ರ ಇವ್ರಿಬ್ರು ಬೇರೆ ಕುಂತಾರ. ಅಲ್ಲಿಗೆ ಹೋಗುಮ ಅಂದ್ರೆ ಹೆಂಗೆ ಹೋಗುದು? ಗೊತ್ತಾಗ್ಬಿಟ್ರೆ ಏನು ಮಾಡೋದು? ಇವ್ರು ಹೋದ್ಮೇಲೆ ಹೋಗುಮ, ಇಲ್ಲ ಈಗಲೇ ಹೋಗುಮ?
ಸಿಂಗಾರದ್ದು ಅಮ್ಮ, ನಿಮ್ದಕ್ಕೆ ಏನ್ ಮಾಡ್ತಾ ಇದ್ದೀರಾ? ನಮ್ದಕ್ಕೆ ತುಂಬಾಗೆ ದಿನಗೆ ಆಗ್ಬಿಡ್ತು, ನಮ್ದಕ್ಕೆ ಊರಿಗೆ ಹೋಗ್ಬಿಟ್ಟಿದೆ. ಅದಕ್ಕೆ ನಿಮ್ದಕ್ಕೆ ನೋಡಿದ್ದಿಲ್ಲ. ಶಾಂತಿದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ಶಾಂತಿದು ಇಲ್ಲ.
ಅಯ್ಯೋ ಪಾತಿ, ಬಂದೇನೆ ನಾನು. ನೀವು ಯಾರು ಬಂದಿಲ್ವಲ್ಲ ಅಂತ ಕಾಯ್ತಿದ್ದೆ. ಹಾಂ, ಶಾಂತಿ ಅಮ್ಮ ಅಲ್ಲೇ ಅವಳು ಅಟ್ಟಿ ಹಾಕ ಇಲ್ಲ, ಎಲ್ಲರೂ ಕಳಿಸ್ಬಿಟ್ಟವ್ರ ನೋಡ್ಕೊಂಬರೋಗೆ ಒಂಚೂರು. ನನಗಂತೂ ಒಂದು ತಿಳಿತಿಲ್ಲ, ಅವ್ರ ಮನೆಯಾಕೆ ಏನೈತೈತೆ ಏನು ಬಿಡ್ತೈತೆ ಅಂತೇಳಿ. ನಂಗೆ ಅದ ಭಯ ಐತೈತೆ ಕಣೆ, ಆ ಹುಡುಗಿನ ಎಲ್ಲರೂ ಬೇರೆ ಆಗಲೇ ಮದುವೆ ಮಾಡ್ಕೊಟ್ಬಿಟ್ರ ಅಂತೇಳಿ.
ಓಹೋ, ಅವರೆಲ್ಲದೂ ಮಾತಾಡ್ತಾ ಇದ್ದಿದ್ದು ನಿಜಾಗಿ ಹಾಗಾದ್ರೆ? ಈರಮ್ಮದು ಹಕ್ಕ ಮತ್ತೆ ಭಾಗ್ಯದ್ದು ಹಕ್ಕ ಅವ್ರದ್ದು ಹಕ್ಕೆ ಎಲ್ಲ ಹೇಳಿದ್ರು, ಇವ್ರದಕ್ಕೆ ಮಾತಾಡ್ತಾ ಇದ್ರು ಅಂತ ಹೇಳಿ. ನಮ್ದಕ್ಕೆ ಗೊತ್ತಾಗ್ಲೇ ಇಲ್ಲ. ನಿಮ್ದಕ್ಕೆ ಈ ತರಗೆ ಮೋಸಗೆ ಮಾಡ್ಬಿಟ್ರ ಪಾಪ. ಅಯ್ಯೋ, ಶಾಂತಿದಕ್ಕೆ ಮೋಸದ ಮಾಡ್ಬಿಟ್ರಿ ನೀವು.
ಅಮ್ಮ ಅಮ್ಮ, ಎದಕ್ಕ ಇವಳ ಜೊತೆಗೆ ಏನ್ ಮಾತಾಡ್ತಿದ್ದಿ? ಅಯ್ಯೋ, ಇವಳು ಪಾತಿಮಕ್ಕ ತಾನೇ? ಎದಕ್ ಬಂದವಳೆ? ಲಕ್ಷ್ಮಿ ಕಡೆಯವರು ಇವರೆಲ್ಲ. ಎದಕ್ ಬಂದವಳ ಅಂತ ಕೇಳು.
ಅಯ್ಯೋ, ನಿಮ್ದಕ್ಕೆ ಮನೆಗೆ ಬರಕ್ಕೆ ನಮ್ದಕ್ಕೆ ಹಾಸಗೆ ಇಲ್ಲ, ತೊದ್ಲದು, ಬಿಕ್ಲದು. ನಿಮ್ದಕ್ಕೆ ಬಿಕ್ಲಿಸ್ಕೊಂಡು ತೊದ್ಲದು ಮಾಡ್ಕೊಂಡು ನಿಮ್ದಕ್ಕೆ ಈ ತರಾಗೆ ಇದ್ರಿ. ನಿಮ್ದಕ್ಕೆ ಹೀಗ ಬಂದ್ಬಿಟ್ಟಿದ್ದೀರಾ? ಆಹಾ.
ಏ ಪಾತಿಮ, ಸುಮ್ಕ ಹೋಗ್ಬಿಡು. ಅಕ್ಕ ಅಂತ ಮರ್ಯಾದೆ ಕೊಟ್ಟಷ್ಟು ನಿಂದು ತಿಕ್ಕ ಮ್ಯಾಕ್ ಹೋಗ್ತೈತಿ. ಹಾ, ನನ್ನ ಬಿಪಿ ಪಿಕ್ಲ ಅನ್ನ ನೀನು. ನಂಗೆ ಗೊತ್ತೈತಿ ನಂಗೆ ಈ ಹೆಂಗ್ ಮಾತಾಡ್ಬೇಕು, ಈ ಹೆಂಗಿರ್ಬೇಕು ಅಂತೇಳಿ. ನನ್ನ ಬಿಪಿ ಪಿಕ್ಲ ಅನ್ಬೇಡ ನೀನು, ಹೋಗ್ತಾರು.
ನಿಮ್ದಕ್ಕೆ ಬಿಬಿ ಬಿಕ್ಲಕ್ಕೆ ಬರ್ತಾ ಇದೆ ಬಿಕ್ಲದು. ಅದಕ್ಕೆ ನಿಮ್ದಕ್ಕೆ ಬಿಕ್ಲ ಬಿಕ್ಲ ಅನ್ನೋದು ನಾನು. ನಿಮ್ದಕ್ಕೆ ಸುಮ್ಕೆ ಅನ್ನಲ್ಲ ನಾನು.
ಅಯ್ಯೋ, ನೀನ್ ಯಾಕೆ ನಮ್ಮ ಮಟ್ಟಿ ಯಾಕೆ ಬಂದಿದ್ದಿ ಹೇಳು. ನನ್ನ ಪಿಕ್ಲನಾರು ಹಾಕ್ತೀನಿ, ಏನಾರು ಹಾಕ್ತೀನಿ, ನನ್ನ ಬಗ್ಗೆ ನೀನು ಮಾತಾಡಕ್ ಹೋಗ್ಬೇಡ. ನಾನು ಪಿಕ್ಲಾದ್ರೆ ನಾನೇ ನನ್ಗೆ ಪಿಕ್ಲಕ್ಕೆ ಬರೋದು, ನಿನ್ಗಲ್ಲ. ಹೋಗು.
ಓಹೋ, ಸಿಂಗಾರದು ಅಮ್ಮ, ನಿಮ್ದಕ್ಕೆ ಮಗಗೆ ಮತ್ತೆ ಅವ್ರದಕ್ಕೆ ಬಿಕ್ಲಕ್ಕೆ ಇದು ಬಂದ್ಬಿಟ್ಟಿದೆ. ಬಿಕ್ಲದೆ ಎಲ್ಲ ಅವ್ರದಕ್ಕೆ ಏನಂತಾರೆ, ತೊದ್ಲದು ಬಂದ್ಬಿಟ್ಟಿದೆ. ಬಾಂಡ್ಲಿದು ಹಾಕ್ಬಿಡ್ತಾರೆ ಹಂಗಾದ್ರೆ. ಅರ್ಧದ ಬಾಂಡ್ಲಿದು ಹಾಕ್ಬಿಟ್ಟಿದ್ದಾರೆ ಬಿಡಿ. ಇನ್ನೇನು ಇನ್ನೇನು ಪೂರ್ತಿದು ಬಾಂಡ್ಲಿದು ಹಾಕ್ಬಿಡ್ತಾರೆ ಹಂಗಾರೆ ನಿಮ್ಮ ಮಗ ಅದು ಆಂಟಿ. ಯಾಕೋ ರಾಜ, ಈ ಪಾತಿ ನಮ್ಮಟ್ಟಿ ಹತ್ರ ಬಂದ್ಬಿಟ್ಟವಳೆ? ಓ, ಎಲ್ಲಾರು ಹೋಗ್ಬೇಕಿತ್ತು ಕೆಲ್ಸಕ್ಕ, ನಮ್ಮ ಹತ್ರ ಹುಡಿಕೊಂಡ್ ಬಂದ್ಬಿಟ್ಟವಳೆ. ಕೆಲ್ಸ ಕೇಳಕ್ ಬಂದವಳೇನು? ಏ ಪುಟ್ಕೋಸಿದ್ದು ಮಾರೋಳೆ, ನಮ್ದಕ್ಕೆ ಯಾಕೆ? ನಿಮ್ದಕ್ಕೆ ಕೆಲ್ಸದ ಕೇಳಕ್ಕೆ ಬರ್ಲಿ? ನಿಂದಕ್ಕೆ ಏನ್ ಕೆಲಸ ಇದೆ ಕಿತ್ತಿ ದಬಾಕಕ್ಕೆ ಅಂತ ಬರ್ಲಿ? ನಿಂದಕ್ಕೆ ಕೆಲಸ ನಿಂದಕ್ಕೆ ಹಿಟ್ಕ. ಪುಟ್ಕೋಸಿದ್ದು ಹಾಕೊಂಡು ಪುಟ್ಕೋಸಿ ಮಾರೋಳು ಅಂತ ಹೇಳಿ ನಿಮ್ದಕ್ಕೆ ಸುಮ್ಗೆ ಕರಿತೀವಿ ನಾವು. ನಿಮ್ದಕ್ಕೆ ಪುಟ್ಕೋಸಿ ಮಾರೋಳೆ ನೀವು.
ಮತ್ತೆ ಯಾಕೆ ಬಂದಿದ್ದಕ್ಕ? ಎದಕ್ಕೆ ಬಂದಿದ್ದೀನ ಮಟ್ಟಿ ತಕ? ನಿನ್ನ ಯಾರು ಬಾ ಅಂತ ಹೇಳೋರು? ನಾನು ಹೇಳಿದ್ನೇನ ಬಾ ನಮ್ಮ ಮಟ್ಟಿ ತಕ ಅಂತೇಳಿ? ಎದಕ್ಕೆ ಬಂದಿದ್ದೆ ಅದನ್ನ ಬೊಗಳು ಮೊದಲು. ಓಹೋ, ನೀನು ಪುಟ್ಕೋಸಿ ಮಾರೋಳು ಬಿಡೋಳು ಅನ್ನೋದು ಎದಕ್ಕೆ ಮಾತಾಡ್ತಿ? ನನ್ನ ಹೆಂಡ್ರು ಮಿಸ್ ಯೂನಿವರ್ಸಿಟಿ, ಮಿಸ್ ಇಂಡಿಯಾಗಳು.
ನಿಮ್ದಕ್ಕೆ ವೈಫ್ಗೆ ಕೇಳಿ ಇಂಡಿಯಾಗೆ ಸ್ಮೆಲ್ಲಿಂಗ್ಗೆ ಬರುತ್ತಾ ಅಂತ ಹೇಳಿ. ಅವಳದಕ್ಕೆ ಮುಸುಡಿಗೆ ಎಷ್ಟು ಬೆಂಕಿ ಹಾಕ. ಕನ್ನಡದ ನೆಟ್ವಾಗೆ ಓದಕ್ಕೆ ಬರಲ್ಲ, ಆದ್ರೆ ಮಿಸ್ ಇಂಡಿಯಾ ಬೇರೆ ಹಾಕ್ತಾಳಂತೆ. ಇಂಡಿಯಾಕ್ಕೆ ಸ್ಪೆಲ್ಲಿಂಗ್ ಹೇಳ್ಸಿ ನಿಮ್ಮ ವೈಫ್ಗೆ ಕೈಲಿ. ಅಯ್ಯೋ, ನಂಗೇನು ಗೊತ್ತಿಲ್ಲ, INDDA.
ನಿಮ್ದಕ್ಕೆ ಯಾರ ಹತ್ರಾದ್ರೂ ಹೋಗ್ಬಿಟ್ಟು ಇಂಡಿಯಾಗೆ ಸ್ಪೆಲ್ಲಿಂಗು INDDD ಏನು ಕಪಾಲ್ಕೆ ಹೋದ್ಬಿಟ್ಟು ಕಳ್ಸ್ಬಿಡ್ತಾರೆ. ಹಾ, ಇಂಡಿಯಾದ ಸ್ಪೆಲ್ಲಿಂಗೇ ಗೊತ್ತಿಲ್ಲ ನಿಮ್ದಕ್ಕೆ, ಮಿಸ್ ಇಂಡಿಯಾದ ಬೇರೆ ಹಾಕ್ತೀರಾ. ನಿಮ್ದು ಮುಸುಡಿಗೆ ಕಾಲ್ಗೆ ಹಾಕ ಅನ್ಬಿಟ್ಟು ಚಪ್ಪಲ್ದು ತಗೊಂಡು ಹೊಡೆದು ಬಿಡ್ತಾರೆ. ಯಾವ್ದಾದ್ರು ಹಳ್ಳಿದು ಹುಡುಗಿದು ಕೇಳಿ, ಚೆನ್ನಾಗೇ ಹೇಳ್ತಾರೆ.
ಓಹೋ, ಇಷ್ಟು ಮಾತಾಡ್ತೀಯಲ್ಲ ಇಂಡಿಯಾಗ ಸ್ಪೆಲ್ಲಿಂಗ್ ನೀನು ಹೇಳು ನೋಡಮ್ಮ. ಓಹೋ ಪಾತಿಮಕ್ಕೋ, ನೀನು ಹೆಬ್ಬೆಟ್ ತಾನೇ, ಹೇಳು ನೋಡ್ಬಿಡಮ್ಮ.
ಅಯ್ಯೋ, INDIA India ಅಷ್ಟು ಗೊತ್ತಿಲ್ಲ ನಿಮ್ದಕ್ಕೆ? ಹಾ, ನಿಮ್ದಕ್ಕೆ ಹೆನ್ಕೆ ಹೋದಿದ್ದೀರೋ, ನಮ್ದಕ್ಕೆ ಹೆಬ್ಬೆಟ್ಗೆ ಹೋದ್ರೂ ಫೋನ್ದು ಎಲ್ಲ ನೋಡಿ ನೋಡಿ ನಮ್ದಕ್ಕೆ ಹಿಂಡಿಯಾಗೆ ಸ್ಪೆಲ್ಲಿಂಗು ಕಲ್ತ್ಕೊಂಡಿದೀವಿ. ನಿಮ್ದಕ್ಕೆ ಹಿಂಡಿಯಾಗೂ ಬರಲ್ಲ, ಕರ್ನಾಟಕದ ಬರಲ್ಲ, ನಿಮ್ದಕ್ಕೆ ಬಾಯಿಗೆ ಮೊಣದು ಹಾಕ.
ಅಲ್ಲ, ಈಗಿನ ಕಾಲದಾಗ ನಾವು SSLC ಓದಿರೋದು ವೇಸ್ಟಿಗೆ. ನಮ್ಗೆ ಓದಕ್ಕೆ ಬರೋಕಿಲ್ಲ ಸರಿಯಾಗಿ. ಸೆಕೆಂಡ್ PU ಬೇರೆ ದಬಾಕ್ತೀನಿ ಅಂತ ಹೋಯ್ತಿದ್ದೆ, ಫೇಲಾಗಿ ಫೇಲಾಗಿ ಹೆಂಗೋ ಆ ಶಾಂತಿ ಇದ್ಲು, ಹೆಂಗೋ ತೋರಿಸಿದ್ಲು, ಪಾಸ್ ಆಗ್ಬಿಡು ನೀ. ಇವಾಗ ಎಲ್ಲ ಬಣ್ಣವಾಳ ಎಲ್ಲ ಬೈಲ ಬಿಡುತ್ತಲ್ಲಪ್ಪ. ಏನು ಹಿಂಗೆ ಮಾತಾಡ್ತಲ್ಲ ಈ ಅಕ್ಕ, ಸುಮ್ಕ ಹೋಗ್ಬಿಡ್ದ ಒಳ್ಳೇದು. ಎದಕ್ಕೆ ಬಂದಿಕ್ಕೆ ನಮ್ಮವ್ವ ಏನು ಮಾತಾಡ್ತಿರ್ಲಿಕ್ಕೆ ಜೊತೆಗ? ಅದೆಲ್ಲ ಸರಿ ಕನಕ, ನಾನು ಆಟೋದಿಂದ ಕೇಳ್ತಾನೆ, ಎದಕ್ಕೆ ಬಂದಿದೆ ಎದಕ್ಕೆ ಬಂದಿದೆ ಎದಕ್ಕೆ ಬಂದಿದೆ ಅಂತೇಳಿ ಏನು ಹೇಳ್ತಾನೆ ಇಲ್ಲ.
ಅಯ್ಯೋ, ಶಾಂತಿದು ಮನೆದು ಇದಾರ ಅಂತ ಕೇಳಕ್ಕೆ ಬಂದಿದೆ. ಆದ್ರೆ ನಿಮ್ಮ ಅಮ್ಮದು ಹೇಳ್ತಾ ಇದ್ರು, ಇಲ್ಲ ಅವಳದಕ್ಕೆ ಹೋಗ್ಬಿಟ್ರು ಚೆನ್ನಾಗೇ ಇದ್ದಾಳ ಅಂತ ಕೇಳ್ತಾ ಇದ್ರು ಅಷ್ಟೇ. ಅವ್ರದಕ್ಕೆ ಮಾತಾಡ್ತಾ ಇದ್ದೆ, ನಿಮ್ದಕ್ಕೆ ಏನು ಮಾತಾಡ್ತಾ ಇದ್ದಿಲ್ಲ ನಾನು.
ಅಯ್ಯಯ್ಯೋ, ಮುಚ್ಚೆ ಬಾಯ್ನ. ನನ್ನ ಮಗಂಗೆ ಏನಾರು ಗೊತ್ತಾಯ್ತಂದ್ರೆ ಬಿಡ್ತಾನೇನ? ನಾನು ಇವತ್ತು ಬೇರೆ ಅವ್ರ ರಟ್ಟಿಯ ಕೋಮ ಅನ್ಕೊಂಡವ್ರ ಅಪ್ಪ ಅವರು ರೂಮಾಗ ಪೆಚ್ಚಗೆ ಮಕ್ಕಂಡವ್ರ ಲೌಡಿರು. ಅದಕ್ಕೆ ಸುಮ್ಕೋತೀನಿ. ಇವಳೇನಪ್ಪ ಹಿಂಗ ಕೊಡ್ತಾವಳ?
ನೋಡ್ದೆ ರಾಜಾ, ನೋಡ್ದ ನಮ್ಮನ್ ದೂರ ಮಾಡಕ್ಕೆ ಎಷ್ಟು ಮಟ್ಟಿಗಿದ್ದಾರೆ ನಿಮ್ಮಮ್ಮ ಅಂತೇಳಿ. ಯಪ್ಪ, ಈ ತರ ಇದಾರೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ ಬಿಡು.
ಯವ್ವ ತಿರಿಕಳೆ ತಿರ್ಕ ಇತ್ತಾಗ, ನೀ ಶಾಂತಿ ನೋಡಕ್ ಹೋಗಿದ್ದೇನ? ಮಡ್ಗನ ತಿಂತಿ ಸಗಣಿ ತಿಂತಿ, ತಿರ್ಗ ಈ ಕಡೆ ಕಾ. ಏ ಯವ್ವ ತಿರ್ಗ ಅಂತ ಹೇಳಿದ್ದು.
ಏ ನಾನಿಲ್ಲ ಇವನ, ನಾನು ಯಾವಾಗ ಹೋಗಿದ್ದೆ? ನಾನು ಹೋಗಿದ್ದಿಲ್ಲ ಕಲ. ನಾನು ಯಾವಾಗ ಹೋಗಿದ್ದೆ? ಅವಳು ಮಾತಾಡ್ತಿದ್ಲಲ್ಲ ನಮ್ಮ ಮಟ್ಟಿಯಾಗಿಲ್ಲ, ನನ್ನ ಮಗ ಡಿವೋರ್ಸ್ ಕೊಟ್ಟು ಕಳ್ಸ್ಬಿಟ್ಟ ಅಂತ ಹೇಳ್ತಿದ್ದೆ ಅಷ್ಟೇ. ನಾನು ಯಾವಾಗ ಹೋಗಿದ್ದೆ? ನೀನೇ ಕೂಡ ನನ್ನ ಮೇಲೆ ಹಿಂಗೆ ರೇಗ್ತಿ.
ಏನಮ್ಮ ಪಾತಿಮಮ್ಮ, ಅಟ್ಟಿ ತಕ ಬಂದ್ಬಿಟ್ಟಿದಿ? ನಾನು ಈ ಅಟ್ಟಿ ತಕ ಬಟ್ಟೆ ಎತ್ಕೊಂಬ ಅಂತ ಬಂದಿ, ನೀನು ಬಂದಿದ್ಯೇನ? ಎದಕ್ ಬರಕ್ ಹೋಗಿದ್ದಿ ಈ ಮನೆ ತಕ? ನಮ್ ಲಕ್ಷ್ಮಿ ಮನೆ ಹತ್ರಕ್ ಬರ್ಬೇಕಿತ್ತು ನೀನು.
ಅಯ್ಯೋ ಸಾವ್ಕಾರದು ಅಣ್ಣ, ನಿಮ್ದಕ್ಕೆ ಊರಾಗೆ ಎಲ್ಲ ಉಗುಳ್ತಾ ಇದ್ದಾರೆ. ನಮ್ದಕ್ಕೆ ಅರ್ಥಗೆ ಆಗ್ಲಿಲ್ಲ. ನಮ್ದಕ್ಕೆ ಇಲ್ಲಿಗೆ ಬಂದು ನೋಡಿದ ಮೇಲೆ ಗೊತ್ತಾಗಿದ್ದು ಇವ್ರದಕ್ಕೆ ಬೆಲೆಗೂ ಏನೇ ಇಲ್ಲ ಅಂತ ಹೇಳಿ. ಅತೆದು ಅಂತ ಮರ್ಯಾದೆ ಕೊಡಲ್ಲ. ಆದ್ರೂ ನೋಡಿದ್ರೆ ಆ ಲಂಗದು ಹಾಕೊಂಡು ನಿಂತಿದೆ. ನಿಮ್ದಕ್ಕೆ ಯಾಕೆ ಬರಕ್ಕೆ ಹೋದ್ರಿ? ಮನೆದು ಬಿಟ್ಟು ಹೋಗಿದ್ರಂತಲ್ಲ. ನಮ್ದಕ್ಕೆ ಎಲ್ಲದು ವಿಷಯ ಗೊತ್ತಾಗಿತ್ತು. ಆದ್ರೂ ಯಾಕೆ ಅನ್ಬಿಟ್ಟು ಒಂದಕ್ಕೆ ಕಣ್ಣಾರೆಗೆ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅಂತಾರಲ್ಲ, ಕಣ್ಣಾರೆ ಕಂಡ್ಕೊಂಡು ಹೋಗೋಣ ಅನ್ಕೊಂಡು ಬಂದೆ. ನಮ್ದಕ್ಕೆ ನಿಜಾಗೆ ಆಗ್ಬಿಡ್ತು ನೋಡಿ. ನಮ್ದಕ್ಕೆ ಇವತ್ತಿಗೆ ಊರಿಂದ ಬಂದೆ, ಆದ್ರೆ ಇವತ್ತು ಪ್ರೂಫ್ಗೆ ಆಗ್ಬಿಡ್ತು. ಇನ್ನು ಸಿಂಗಾರದ್ದು ಅಮ್ಮಗೆ ಏನು ಸಿಗಲ್ಲ ನೋಡಿ.
ಅಯ್ಯೋ ಇದು ನಿಮ್ಮ ಹತ್ರ ಏನೋ ಹೇಳು ಮಾಡ್ಕೊಂಬಂದಿ ನೋಡು. ಊರಾಗೆಲ್ಲ ಅದ್ನ ಒಪ್ಪಿಸ್ಕೊಂಬಂದಿ. ಓ ಮರ್ತೋಗಿತ್ತು, ಇವಾಗ ಬಂತು ನೋಡ್ ಪಾತಿಮಮ್ಮ. ನಾನು ಇವತ್ತು ನಮ್ಮ ಹೆಣ್ಮಗಿನ ಬೆಂಗಳೂರಾಗ ಕಳ್ಸೀವ್ನಿ. ನಮ್ಮ ಹೆಣ್ಮಗಿನ ಅದಕ್ಕೆ ಆ ಹುಡ್ಗಿದು ಬಟ್ಟೆಗಳಿದ್ದು ಮಾಮ ತಕೊಂಬಂದ್ಬಿಡು ಮಾಮ ಅಂದಿತ್ತು. ಅದಕ್ಕೆ ತಕೊಂಡ್ ಹೋಯ್ತಾವನೆ ನಮ್ಮ ಹುಡ್ಗಿಗ. ಒಳ್ಳೆ ಜೋಕುಮಾರ್ ಜೋಳ ರಾಜ್ಕುಮಾರ್ ಅಂತ ಹುಡುಗ ಅವನ. ಹ್ಞೂ, ಎಂತ ರಾಜನಂತ ಯೋಗ ಐತಿ ಗೊತ್ತೇನೋ ಅವನ್ಗ. ಅಂತ ಹುಡ್ಗಂಗ್ ಮದುವೆ ಮಾಡಕ್ ನಿಂತೀವಿ. ಇಂಥ ಬಿಕ್ಲಕ್ಕೆ ನನ್ನ ಮಕ್ಳನ್ಗೆಲ್ಲ ಬಿಟ್ಟು ನಮ್ಮ ಹೆಣ್ಮಗಿನ ಕರ್ಕೊಂಡ್ ಹೋಗಿದ್ಕ ಹೆಂಗೋ ದೇವ್ರು ಒಳ್ಳೇದ್ ಮಾಡ್ತಾವನ. ಏನ್ ಇನ್ನೊಂದ್ 2-3 ತಿಂಗಳು ಮದುವೆ ಮಾಡ್ಬಿಡ್ತೀವಿ ಕಣ.
ಅಲ್ಲ, ಶಾಂತಿ ಮದುವೆ ಆಯ್ತವಳ, ಅವಳಿಗೂ ಮದುವೆ ಆಯ್ತೈತ? ಅವಳಿಗಿಂತ ಮುಂಚಿತವಾಗಿ ನಾನು ಮಗು ಮಾಡ್ಕೊಬೇಕು ಅನ್ಕೊಂಡಿದ್ದೆ. ಇವಾಗ ಏನಾರು ಅವಳು ಮದುವೆ ಆಗಿ ಮಗು ಆಗ್ಬಿಟ್ರೆ ಆಮೇಲೆ ಎಲ್ಲರೂ ನನ್ನ ನಡ್ಕೊಂತಾರ. ಇವಳು ನೋಡಿದ್ರೆ ಮಿಸ್ ಇಂಡಿಯಾ ಆಗ್ಬೇಕು ಅಂತ ನಾನು ನಿಂತಾಳ. ಏನು ಮಾಡೋದು, ಏನು ಮಾಡೋದು? ಹೆಂಗಾದ್ರೂ ಮಾಡಿ ಒಂದು ಮಗು ಮಾಡ್ಕೊಂಡ್ಬಿಡ್ಬೇಕಲ್ಲ. ಇಲ್ಲ ಅಂದ್ರೆ ನನ್ನ ಕನ್ಸೆಲ್ಲ ನುಚ್ಚು ನೂರಾಗ್ಬಿಡ್ತಾವ. ಆಮ್ಯಾಗ ಅವಳು ಮುಂದೆ ಬಂದ್ಬಿಟ್ರೆ ನನ್ನ ನಡ್ಕೊಂಡೋಗಿತ್ತಾಳ.
ಅಯ್ಯೋ, ದೇವ್ರದ್ದು ಭಗವಂತದು ಒಳ್ಳೇದು ಜನಕ್ಕೆ ಒಳ್ಳೇದು ಮಾಡೇ ಮಾಡ್ತಾನೆ ಸಾವ್ಕಾರದು ಮಮ್ಮ. ಅಣ್ಣ, ನಿಮ್ದಕ್ಕೆ ತಲೆಗೆ ಕೆಡ್ಸ್ಕೊಂಬಿಡಿ. ಇವ್ರದಕ್ಕೆ ನಾಯಿಗಳ್ಗೆ ಎಲ್ಲಾದು ಬಿಟ್ಬಿಟ್ಟು ನಿಮ್ದಕ್ಕೆ ಲಕ್ಷ್ಮೀದು ಅಕ್ಕ ಮತ್ತೆ ಸುಧಾದು ಅಕ್ಕ ಜೊತೆ ಇದಿರಲ್ಲ, ಲಕ್ಷ್ಮೀದು ಅಕ್ಕದ ತಂಗಿದು ಅನ್ಕೊಂಡು ಸುಧಾದು ಅಕ್ಕ ನಿಮ್ಗೆ ವೈಫ್ಗೆ ಇದಾರಲ್ಲ, ಅವ್ರದಕ್ಕೆ ನೋಡ್ಕೊಂಡು ಕುತ್ಕೊಂಡ್ಬಿಡಿ ಅಷ್ಟೇ. ಇವ್ರದಕ್ಕೆ ಎಲ್ಲ ಒದ್ದಿ ಗೋಲಿಗೆ ಹೊಡೆದ್ಬಿಡಿ. ಇವ್ರದಕ್ಕೆ ನಿಮ್ಗೆ ಹಿಟ್ಗೆ ಹಾಕಲ್ಲ. ನಿಮ್ದಕ್ಕೆ ಹೀಗ್ಲೇ ಬಿಟ್ಟವರು ನಿಮ್ದಕ್ಕೆ ಮುಂದಕ್ಕೆ ಹಿಟ್ಗೆ ಹಾಕ್ತಾರಾ?
ಹ್ಞೂ ಕಣಮಣಿ, ನಮ್ಮ ಶಾಂತಿ ಅಮ್ಮ ಬಹಳ ಒಳ್ಳೆ ಆಕಿ, ಒಳ್ಳೇದೇ ಆಗುತ್ತ ಆಕೀಗ.
ಅಯ್ಯೋ, ನಿಮ್ದಕ್ಕೆ ಶಾಂತಿದು ಹಮ್ಮದು ಒಳ್ಳೆದು ಗುಣಗೆ ಇರೋದಕ್ಕೆ ಅವ್ರದಕ್ಕೆ ಹುರದು ಎಲ್ಲ ಹೊಗಳತ್ತಾರೆ. ನಿಮ್ದಕ್ಕೆ ತೊದದ ಮಗನೇ ಬಿಕಾರಿದ್ದು ತಂದ್ಬಿಟ್ಟು ಮನೆಗೆ ನಿಮ್ದಕ್ಕೆ ಮನೆದು ಹಾಳು ಮಾಡಿಬಿಟ್ಟಿದ್ದಾನೆ. ನಿಮ್ದಕ್ಕೆ ಯೋಚನೆದು ಮಾಡಬೇಡಿ ಅಣ್ಣ. ಶಾಂತಿದು ಅಮ್ಮ ನಿಮ್ದಕ್ಕೆ ಕೊನೆ ಗಂಟ ಇಟ್ಟದು ಇಕ್ತಾರೆ. ಅವ್ರದಕ್ಕೆ ನಿಮ್ದಕ್ಕೆ ಮಾವದು ಅಂದ್ರೆ ತುಂಬಾಗೆ ಪ್ರೀತಿ ಇದೆ ಅವ್ರದಕ್ಕೆ. ನೋಡಿದ್ರ ನಿಮ್ದಕ್ಕೆ ಹೇಗೆ ಈ ತರ ಮುಖಮುಖದ ನೋಡ್ತಾ ಇದ್ದೀರಾ? ಶಾಂತಿದು ಅಮ್ಮಗೆ ಮದುವೆ ಗಿಫ್ಟ್ ಮಾಡ್ತಾರಂತೆ, ಶಾಂತಿದು ಅಮ್ಮದ ಮದುವೆದು ಅಂತೆ. ಎಲ್ಲಾರ್ಗು ಹೊರಗೆಲ್ಲ ಡಂಗರಾಗೆ ಸಾರ್ತೀನಿ ನಾನು. ನಿಮ್ದಕ್ಕೆ ಎಲ್ಲ ನೋಡ್ಗಿ ನೋಡಿ ನೋಡಿ ಸತ್ತ ಹೋಗಿ ನೀವು. ಶಾಂತಿದು ಶಾದಿಲಿ ಬಂದ್ಬಿಟ್ಟು ಶಾದಿನ ನೋಡ್ಕೊಂಡು ಸಾವ್ಕಾರ್ದು ಅವರು ಊರಿಗೆ ಸಾವ್ಕಾರ್ದು ಇರ್ತಾರೆ. ಅವ್ರದಕ್ಕೆ ಅಡ್ಗೆಗೆ ಚೆನ್ನಾಗೇ ಮಾಡ್ಸಿರ್ತಾರೆ. ನಿಮ್ದಕ್ಕೆ ಬಂದು ಮೂಲೆಗೆ ಕುತ್ಕೊಂಡು ಊಟಗೆ ಮಾಡ್ಕೊಂಡು ಹೋಗ್ಬಿಡಿ. ಮೂಲೆದು ಕುತ್ಕೊಳ್ಳಿ. ನಿಮ್ದಕ್ಕೆ ಆಮೇಲೆ ಅವಮಾನಗೆ ಆಗ್ಬಿಟ್ರೆ, ಮುಂದೆದು ಬಂದ್ಬಿಟ್ರೆ ಯಾರು ಚಪ್ಪಲಿಗೆ ತಕೊಂಡು ಹೊಡೆದು ಬಿಡ್ತಾರೆ. ಅದಕ್ಕೆ ಮೂಲೆದು ಕುತ್ಕೊಂಡು ಸೆರ್ಗೆ ಮುಚ್ಕೊಂಡು ಊಟದ ಮಾಡ್ಕೊಂಡು ಹೋಗಿ.
ನನ್ನ ಸೊಸೆಯ ಮದುವೆ ಮಾಡೇ ಮಾಡ್ತೀನಿ, ನಾನ್ ಮಾಡೇ ಮಾಡ್ತೀನಿ ನನ್ನ ಸೊಸೆಯ ಮದುವೆ. ಊರ್ಗೆಲ್ಲ ಡಂಗುರ ಹಾಕ್ಸಿ ಮದುವೆ ಮಾಡೇ ಮಾಡ್ತೀನಿ, ಮದುವೆ ಮಾಡ್ತೀನಿ.
ಅಲ್ಲ, ನಿಮ್ಮಪ್ಪ ನಾನು ಮದುವೆ ಆದಾಗ ಬಂದಾಗ ಒಂದಿನ ಹಿಂಗೆ ಕುಣಿಲಿಲ್ಲ, ಜಗಳ ಮಾಡ್ಕೊಂಡು ಕುಣಿದು ಹೋದ. ಇವತ್ತು ನೋಡಿ, ನಾನು ಸೊಸೆ ಮದುವೆ ಮಾಡ್ತೀನಿ, ಸೊಸೆ ಮದುವೆ ಮಾಡ್ತೀನಿ. ಹಾಂ, ಒಬ್ಬನ ಜೊತೆ ಇದ್ದವಳು ಅದು ಹೆಂಗೆ ಇನ್ನೊಬ್ಬನ ಜೊತೆಗೆ ಮದುವೆ ಆಯ್ತಳ? ಥೂ, ಯುವಕರ ನಾಚಿಕೆ ಹಾಕಿಲ್ಲೇನ?
ಮದುವೆ ಮದುವೆ ಮದುವೆ, ನನ್ನ ಸೊಸೆಯ ಮದುವೆ, ಮದುವೆ ಮದುವೆ ಮದುವೆ, ನನ್ನ ಸೊಸೆ ಶಾಂತಿ ಮದುವೆ. ಒಳ್ಳೆ ಕಡೆ ಸಂಬಂಧ ಸಿಕ್ಕೈತಿ ನಮ್ ಶಾಂತಿಗೆ, ಒಳ್ಳೆ ಕಡೆ ಸಂಬಂಧ ಸಿಕ್ಕೈತಿ ನಮ್ ಶಾಂತಿಗೆ. ಎಲ್ಲಾರು ನೋಡಿ ಉರಿತಾರೋ, ಊರ ನೋಡಿ ಉರ್ಕೊಳತ್ತೋ, ನಮ್ಮ ಶಾಂತಿಯ ಮುನ್ಮದುವೆ ಜೋರು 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 ಜೋರು.
ಅಯ್ಯೋ ಬಿಡಿದು ಸಾವ್ಕಾರೇ, ನಿಮ್ದಕ್ಕೆ ಕುಣ್ತದು ಕುಣ್ದ್ಬಿಟ್ಟು ಆಟಕ್ಕೆ ಹಾಕ್ಬಿಟ್ಟದು. ನಿಮ್ದಕ್ಕೆ ಸೊಸೆದು ಮದ್ವೆದು ನೋಡಿ, ಸೊ ಮೊಮ್ಮಕ್ಳದು ಆಡಿಸ್ಬೇಕು ನೀವು. ನಿಮ್ದಕ್ಕೆ ಖುಷಿಗೆ ಖುಷಿಯಾಗಿ ಇರಿ. ಈ ತರ ತುಂಬಾಗೆ ಕುಣಿಯಕ್ಕೆ ಹೋಗ್ಬಿಡಿ. ನಿಮ್ದಕ್ಕೆ ಮೊದಲೇ ಆಟಕ್ಕೆ ಪ್ರಾಬ್ಲಮ್ ಇದೆ ನಮ್ದಕ್ಕೆ ಕೇಳಿದೆ. ಆಮೇಲೆ ಶಾಂತಿದು ಅಕ್ಕ ಮತ್ತೆ ಇದು ಲಕ್ಷ್ಮೀದು ಅಕ್ಕ ಶಾಂತಿದು ಹುಡುಗಿ ಬೇಟಾಗೆ ಬೇಜಾರ್ಗೆ ಹಾಕ್ಬಿಡುತ್ತೆ. ನಿಲ್ಸಿ ನಿಲ್ಸಿ ನಿಲ್ಸಿ, ನಿಮ್ದಕ್ಕೆ ಖುಷಿಗೆ ಬಾಳ್ಗೆ ಹಾಕ್ಬಿಟ್ಟಿದೆ ಅಂತ ಗೊತ್ತು. ನಿಮ್ದಕ್ಕೆ ಮನೆಯವ್ರಿಗೆ ನೋಡಿ ಎಲ್ಲಾರ್ಗು ಹುರ್ಕೊಂಡ್ಬಿಟ್ಟಿದ್ದಾರೆ. ಅದೇ ಶಾದಿದು ಮೂಲೆಯಲ್ಲಿ ಕುತ್ಕೊಂಡು ಊಟದ ಮಾಡ್ಕೊಂಡೋಗಿ ಅಂತ ಹೇಳ್ಬಿಡಿ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಸೊಸೆ ಮದುವೆ ಅಂತ ಹೇಳಿ ಇಲ್ಲಿಗೆ ಬಂದು, ಹೆಂಗು ಹಿಂಗು ಇನ್ನೊಂದು ತಿಂಗಳು 2 ತಿಂಗಳು ನನ್ನ ಸೊಸೆ ಒಪ್ಕೊಂಡ ಒಪ್ಕೊಂತಾಳ. ಆ ಹುಡುಗ ಶಿವನ ಮದುವೆ ಮಾಡ್ತೀನಿ. ನಮ್ಮ ಶಾಂತಿ ಅಮ್ಮ ಮದುವೆ ಆಗ್ಬಿಟ್ರೆ ನಂಗೆ ಇನ್ನೇನು ಇಲ್ಲ, ನೆಮ್ಮದಿಯೋ ನೆಮ್ಮದಿ. ಕುಸಿಲಿ ಕುಂತ್ ಕೊಪ್ಪಳಿಸ್ಬಿಡದೆ ಇನ್ನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.